ಈ ದಿನ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ವತಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿಶೇಷ ಅಭಿಯಾನ ಮಧ್ಯಸ್ಥಿಕೆ ರಾಷ್ಟ್ರಕ್ಕಾಗಿ 90 ದಿನಗಳ ಡ್ರೈವ್. ಈ ಒಂದು ಪ್ರೋಗ್ರಾಮ್ ಅಲ್ಲಿ, ಅಂದ್ರೆ ಕಾರ್ಯಕ್ರಮಗಳಲ್ಲಿ ದಿನಾಂಕ 7-7-2025ರಿಂದ 7-10-2025ರವರೆಗೂ ಈ ಒಂದು ವಿಶೇಷ ಅಭಿಯಾನ ನಡೆಯುವಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಮಧ್ಯಸ್ಥಿಕೆ ಕಾರ್ಯಕ್ರಮದಲ್ಲಿ ಎಲ್ಲಾ ಪ್ರಕರಣಗಳು, ಅಂದ್ರೆ ವೈವಾಹಿಕ, ಕೌಟುಂಬಿಕ ನ್ಯಾಯಾಲಯದ ಪ್ರಕರಣಗಳು ಮತ್ತು ಮೋಟಾರ್ ಅಪಘಾತ ನ್ಯಾಯಾಧೀಕರಣ ಪ್ರಕರಣಗಳು, ಚೆಕ್ಕು ಅಮಾನ್ಯ ಪ್ರಕರಣಗಳು, ವಾಣಿಜ್ಯ ಪ್ರಕರಣಗಳು, ಸೇವಾ ಪ್ರಕರಣಗಳು, ರಾಜೀ ಆಗಬಲ್ಲ ಅಪರಾಧಿಕ ಪ್ರಕರಣಗಳು, ಗ್ರಾಹಕ ತ್ಯಾಜ್ಯ ಪ್ರಕರಣಗಳು, ಡಿ.ಆರ್.ಟಿ. ಪ್ರಕರಣಗಳು, ಪಾಲುದಾರಿಕೆ ಪ್ರಕರಣಗಳು, ಭೂಸ್ವಾಧೀನ ಪ್ರಕರಣಗಳು ಹಾಗೂ ಇತರೆ ಕ್ರಿಮಿನಲ್ ಸಿವಿಲ್ ಪ್ರಕರಣಗಳನ್ನ ಈ ಅಭಿಯಾನದಲ್ಲಿ ರಾಜೀ ಸಂಧಾನದ ಮೂಲಕ ಇತ್ಯರ್ಥ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಯಾವುದೇ ಆಗಲಿ ಮಧ್ಯಸ್ಥಿಕೆಯಿಂದ ನಾವು ಯಾವುದೇ ಒಂದು ಪ್ರಕರಣವನ್ನ ಇತ್ಯರ್ಥ ಮಾಡ್ತಾ ಇರಬೇಕಾದ್ರೆ ಅದರಿಂದ ಎರಡು ಏನು ಪಾರ್ಟಿಗಳ ಒಂದು ಮನಸ್ಥಿತಿ ಕೂಡ ಸಮಾಧಾನಕರವಾಗಿರ್ತದೆ, ಅವರಿಗೆ ಸಮಯ ಉಳಿತದೆ, ಮತ್ತೆ ಇಬ್ರು ಕೂಡ ಹಣ ಖರ್ಚು ವ್ಯಯವನ್ನ ಉಳಿಸಬಹುದು. ಈ ಪ್ರಕರಣ ಇಂಥ ಆ ರೀತಿ ಮಧ್ಯಸ್ಥಿಕೆಯಿಂದನೇ ಆ ಪ್ರಕರಣಗಳು ಇತ್ಯರ್ಥ ಆದ್ರೆ ಅವರಿಗೆ ಏನು ಅವ್ರು ಕಟ್ಟಿದಂತ ನ್ಯಾಯಾಲಯಕ್ಕೆ ಕಟ್ಟಿದಂತ ಕೋರ್ಟ್ ಫೀ ಕೂಡ ವಾಪಸ್ಸು ಕೂಡ ಬರ್ತದೆ. ಇವೆಲ್ಲ ಕೂಡ ಅವರಿಗೆ ಅನುಕೂಲ ಆಗುತ್ತೆ. ಇಂತಹ ಒಂದು ಪ್ರೋಗ್ರಾಮ್ ಅನ್ನ ಎಲ್ಲ ಕಕ್ಷಿದಾರರು, ಈ ನ್ಯಾಯಾಲಯದಲ್ಲಿರುವಂತ ಎಲ್ಲ ಪ್ರಕರಣದ ಕಕ್ಷಿದಾರರುಗಳು ಕೂಡ ಈ ಒಂದು ಉಪಯೋಗವನ್ನ ಪಡ್ಕೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.